ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವರ್ಷಿಣಿ ಅಂತ ಹೇಳಿ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ. ಈ ಯೂಟ್ಯೂಬ್ ಚಾನಲಲ್ಲಿ ಡೈಲಿ ಟು ಡೈಲಿ ಗೌರ್ಮೆಂಟ್ ಮತ್ತು ಪ್ರೈವೇಟ್ ಸೆಕ್ಟರ್ ಜಾಬ್ ಅಪ್ಡೇಟ್ಸ್ ಪ್ರೊವೈಡ್ ಮಾಡ್ತೇನೆ. ಇವಾಗ ನಾನು ಪ್ರೊವೈಡ್ ಮಾಡ್ತಿರೋ ಜಾಬ್ ಅಪ್ಡೇಟ್ ಯಾವುದಪ್ಪ ಅಂದರೆ, ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಮುಂದಿನ ದಿನಗಳಲ್ಲಿ ಸುಮಾರು 9525 ಪೋಸ್ಟ್ಗಳಷ್ಟು ವೇಕೆನ್ಸೀಸ್ ಕಾಲ್ ಆಗೋದಿದೆ. ಅದ್ರ ಜಾಬ್ ಲೊಕೇಶನ್ ಬಂದು ಆಲ್ ಓವರ್ ಕರ್ನಾಟಕ ಇರುತ್ತೆ. ಸ್ಯಾಲ್ರಿ ಬಂದು ಆಸ್ ಪರ್ KSP norms ಏನಿರುತ್ತೆ, ಅದೇ ರೀತಿ ಇರುತ್ತೆ. ವೇಕೆನ್ಸಿ ಡೀಟೇಲ್ಸ್ ನೋಡೋದಾದರೆ ಹೀಗಿದೆ. DYSP ಬಂದು 10 ಪೋಸ್ಟ್ ಇದೆ. ಪೊಲೀಸ್ ಕಾನ್ಸ್ಟೇಬಲ್ 3000 ಪೋಸ್ಟ್ ಇದೆ. ಆರ್ಮ್ಡ್ ಪೊಲೀಸ್ ಕಾರ್ದಾರ್ ಬಂದು 3500 ಪೋಸ್ಟ್ ಇದೆ. KSRP ಬಂದು 2400 ಪೋಸ್ಟ್ಗಳಿದೆ. PSI ಬಂದು 615 ಪೋಸ್ಟ್ಗಳಿದೆ. ಅವ್ರ ಎಲಿಜಿಬಿಲಿಟಿ ಏನಪ್ಪ ಅಂದರೆ, 10th pass ಆಗಿರೋರು, PU pass ಆಗಿರೋರು ಮತ್ತು ಎನಿ ಡಿಗ್ರಿ ಕ್ಯಾಂಡಿಡೇಟ್ಸು ಯಾರಾದರೂ ಬೇಕಾದ್ರೂ ಇದ್ರಕ್ಕೆ ಅಪ್ಲೈ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ 10th ಪಾಸಾಗಿ PU ಮಾಡ್ತಿರೋ ಕ್ಯಾಂಡಿಡೇಟ್ಸು ಅಪ್ಲೈ ಮಾಡ್ಬೋದು. PU ಪಾಸಾಗಿ ಡಿಗ್ರಿ ಮಾಡ್ತಿರೋ ಕ್ಯಾಂಡಿಡೇಟ್ಸು ಇದಕ್ಕೆ ಅಪ್ಲೈ ಮಾಡ್ಬೋದು. ಎಲಿಜಿಬಲ್ ಇರುತ್ತೆ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಏಜ್ ಲಿಮಿಟ್ ನೋಡೋದಾದರೆ, above 18 years, minimum 18 years ಆಗಿರಬೇಕು. ಮ್ಯಾಕ್ಸಿಮಮ್ 25 years, 24 years ಆಗಿರಬೇಕು, 25, sorry, 25 years ಆಗಿರಬೇಕು. ಈಗ ಅವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಏನಿದೆ ಅಂದರೆ, 2A, 2B, 3A and 3B candidates 3 years ಇರುತ್ತೆ. SC, ST ಕ್ಯಾಂಡಿಡೇಟ್ಸ್ಗೆ 5 ಇಯರ್ಸ್ ಇರುತ್ತೆ. ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ಅಫಿಷಿಯಲ್ ವೆಬ್ಸೈಟಲ್ಲಿ ಅನೌನ್ಸ್ ಮಾಡ್ತಾರೆ. ಅದ್ರ ಥ್ರೂ ಅದು ಅಲ್ಲೇನು ಅನೌನ್ಸ್ ಮಾಡಿರ್ತಾರೆ, ಅಷ್ಟನ್ನ ನಾವು ಫೀಸ್ ಪೇ ಮಾಡಬೇಕಾದ್ರೆ ಅದು ಥ್ರೂ DD ತೆಗಿಬೇಕಾಗತ್ತೆ. ಸೆಲೆಕ್ಷನ್ ಪ್ರೋಸೆಸ್ ನೋಡೋದಾದರೆ, ರಿಟನ್ ಎಕ್ಸಾಮ್ ಇರುತ್ತೆ, ಫಿಸಿಕಲ್ ಟೆಸ್ಟ್ ಇರುತ್ತೆ, ಇಂಟರ್ವ್ಯೂಸ್ ಇರುತ್ತೆ. ಅಪ್ಲೈ ಮಾಡೋದು ಹೇಗಪ್ಪ ಅಂದರೆ, ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಲಿಂಕ್ಸ್ ಇರುತ್ತೆ, ಯಾವ್ಯಾವ ಪೋಸ್ಟ್ಗೆ ಯಾವ್ಯಾವ್ದು ಲಿಂಕ್ ಅಂತ. ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಅದಕ್ಕೆ ಸಪ್ರೇಟ್ ಲಿಂಕ್ ಇರುತ್ತೆ. KSRPಸಿಗೆ ಅದಕ್ಕೆ ಸಪ್ರೇಟ್ ಲಿಂಕ್ ಇರುತ್ತೆ. PSIಗೆ ಸಪ್ರೇಟ್ ಲಿಂಕ್ ಇರುತ್ತೆ. ಅದು ಓಪನ್ ಮಾಡಿ ನಿಮ್ಮ ಹತ್ರ ಅಂದರೆ, ಬಟ್ ಅಪ್ಲೈ ಮಾಡೋ ಅಂಥ ಕ್ಯಾಂಡಿಡೇಟ್ಸು ಕರೆಕ್ಟ್ ಕಮ್ಯುನಿಕೇಷನ್ ಪರ್ಪಸ್ಗೋಸ್ಕರ ಕರೆಕ್ಟ್ ಮೇಲ್ ID ಮತ್ತು ಕಾಂಟ್ಯಾಕ್ಟ್ ನಂಬರ್ ಕರೆಕ್ಟ್ ಇರಬೇಕು. ಮತ್ತು ಅಪ್ಲೈ ಮಾಡೋಕ್ಕೂ ಮುಂಚೆ ಡಾಕ್ಯುಮೆಂಟ್ಸ್ ಎಲ್ಲ ಪ್ರಿಪೇರ್ ಆಗಿರಬೇಕು. ಡಾಕ್ಯುಮೆಂಟ್ ಸ್ಕ್ಯಾನ್ ಕಾಪಿ ರೆಡಿ ಇರಬೇಕು. ಸ್ಕ್ಯಾನ್ ಕಾಪಿ ಅಂದರೆ education certificates, age certificate, address proof, ಈ ಥರ ಏನಾದರೂ ಅಲ್ಲಿ ಕೇಳ್ತಾರೆ ಡಾಕ್ಯುಮೆಂಟ್ಸು, ಅದೆಲ್ಲ ಕರೆಕ್ಟ್ ಇರಬೇಕು. ಅಪ್ಲೈ ಮಾಡಬೇಕಾದ್ರೆ ಅದನ್ನೆಲ್ಲ ಒಂದು ಸ್ವಲ್ಪ ನೋಡ್ಕೊಂಡು ಅಪ್ಲೈ ಮಾಡಿ. ಇನ್ನು ಅಂದರೆ ಅಪ್ಲಿಕೇಶನ್ ಪ್ರೋಸೆಸ್ ಸ್ಟಾರ್ಟ್ ಆದಾಗ ಮತ್ತೆ ನಾನು ಅಪ್ಲೈ ಹೇಗೆ ಮಾಡೋದು ಅಂತ ವೀಡಿಯೋ ಪ್ರೊವೈಡ್ ಮಾಡ್ತೇನೆ. ಇವಾಗ ಸದ್ಯಕ್ಕೆ ಅಪ್ಕಮಿಂಗ್ ಡೇಸ್ನಲ್ಲಿ ಎಷ್ಟು ವೇಕೆನ್ಸೀಸ್ ಕಾಲ್ ಆಗೋದಿದೆ ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು ಅಂತ ಅಂದ್ಕೊಂಡಿದ್ರು, ಈಗಲಿಂದನೇ ಪ್ರಿಪೇರ್ ಆಗಿ. ಮುಂದಿನ ದಿನಗಳಲ್ಲಿ ಸುಮಾರು 9500 ಪೋಸ್ಟ್ಗಳಷ್ಟು ವೇಕೆನ್ಸೀಸ್ ಕಾಲ್ ಆಗೋದಿದೆ. ಹಾಗಾಗಿ ಈ ಇನ್ಫಾರ್ಮೇಷನ್ ನಿಮಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅನುಕೂಲ ಆಗುತ್ತೆ ಅಂದರೆ ಪ್ಲೀಸ್ ನನಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.